ಏಳೂರಿ ಶ್ರೀಶೈಲ್ ಶರಣಪ್ಪ ಏಳೂರಿ ಏನಾದ್ರು ನಮ್ಮ ದೇವಸ್ಥಾನಕ್ಕೆ ನಾಲ್ಕು ಗುಂಡನ್ನು ಕಟ್ಟಿಸಿ ದೇಣಿಗೆಯಾಗಿ ನೀಡಿರ್ತಾರೆ.
ಶಬಾಷ್ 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 ಶಬಾಷ್. ದಯವಿಟ್ಟು ಒಂದಪ್ಪಣೆ ಕಾರ್ಯಕ್ರಮ ನಡೀತದ. ಅವರು ಶ್ರೀಶೈಲ ಶರಣಪ್ಪ ಏಳೂರು ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿ. ನಾಲ್ಕು ಗುಂಡುಗಳನ್ನು ಹೌದಾ ಕಟ್ಟಿಸಿ ದೇವಸ್ಥಾನದ ಕಮಿಟಿಗೆ ಕೊಟ್ಟಿದ್ದಕ್ಕೆ
ಶ್ರೀಕಾಂತ್ ಕುಂಟೋಜಿ ಊರಾಗ 170. ಹೌದಾ ಹುಲಿ, ಹೌದಾ ಹುಲಿ, ಹೌದಾ ಹುಲಿ.
ಏ ಅಣ್ಣ, ಸ್ವಲ್ಪ ಸರಿ ಅಣ್ಣ.
ರೈಟ್, ಯಾವ್ರಿ?
ಆನೆ ಅಲ್ಲಿಗೆ.
ಇನ್ನೊಬ್ರು ಯಾರು? ಮಲ್ಕಪ್ಪ ಕುರಾಳಿ. ಈಗ ಅಲ್ಲಿ ತೊಂದರೆ ಅಂತ ಮಾತಾಡಕ್ಕೆ ತೊಂದರೆ ಅವಕಾಶ ಕೊಡ್ತೀವಿ, ಮಾತಾಡಕ್ಕೆ ಕೊಡಲ್ಲ.
ಮನ ಪೇಮೆಂಟ್ ಅದ, 2 ಮಿಲಿಯನ್ ಕೊಡ್ತೀವಿ.
ಜಾರಿಲಕ ತಳಗ.
ಒಟ್ಟು ನಾ 10,000 ಆಯ್ತು, ನನ್ನ ಸಬ್ಸ್ಕ್ರೈಬ್ ಏನ್ ಮಾಡ್ಕೊಂಡ?
ನಾವು ಮಾಡಲ್ರಿ, ಸೊಲ್ಲಾಪುರದಾಗ ಮಾಡ್ತೀವಿ.
ಬಿಡು, ಇದು ಸಾಕು.
ಇಲ್ಲಿ ಕೊಂಡ್ರಿ ಇಲ್ಲಿ.
ಸರಿ, ಮಾರಿ ಮನೆಯವ್ರು ಸರಿ ಸರಿ.
ಹಾ, ಸಾಕು.
170 ಚೀಲ. ಹಾ, ಹೇಳ್ರಿ.
ಏ, ಮಳು.
ಇವರೇ ಪಕ್ಕಳ ಮಂದಿ ಅಲ್ಪ ಎತ್ತವ್ರಿಗಿಂತ.
ಟಾಳಿ ಹೊಡ್ರಿ ಎಲ್ಲರೂ, ಟಾಳಿ ಹೊಡ್ರಿ, ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ಮಾಡ್ರಿ. 170.
170, ಮರಪ್ಪ ಶಾರದಳ್ಳಿ.
ಅಲ್ಲ ಅಲ್ಲ ಅಲ್ಲ, ಶರಣು ಕುಂಬಾರ್ಪೇಟೆ.
ಶರಣು ಕುಂಬಾರ್ಪೇಟೆ. ಮರಪ್ಪನ ಶಾರದಳ್ಳಿ 170 ಕೆಜಿ ಭಾರ ಉಸ್ಕಿನ ಚೀಲ. ಅರೆ! ಚಪ್ಪಾಳೆನಾ? ಶಾಬಾಷ್, ಶಾಬಾಷ್. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ನೀವು ಹಿಂದಕ್ಕೆ ಸರಿ ಒಂದ್ ಸ್ವಲ್ಪ. ಏ ಪೆರೋಣ, ಹಿಂದಕ್ಕೆ ಸರಿ, ಚೀಲ ಮ್ಯಾಗ ಬಿದ್ದಿತ್ತು. ಏ ಸರಿ, ಹಿಂದಿನ.
ಹಾ. ಅರೆ ಶ್ರೀಕಾಂತ್ ನಾಯ್ಕ್.
ಶ್ರೀಕಾಂತ್ ಕುಂಟೋಜಿ.
ಬಿಡಬೇಡ. ಸ್ಪರ್ಧೆಗೆ ಪ್ರಥಮ ಬಹುಮಾನ ಕೊಡಮಾಡಿದಂತ ಮೇಲಪ್ಪ ವಾಗೆ.
ಯಲ್ಲಪ್ಪ ಮೇಲಪ್ಪ ಹಾಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಸಾಕಿನ ಮುದ್ದೇಬಿಹಾಳ ಇವರಿಗೆ ಮೇಲಪ್ಪ ಹಾಗೆ ಇಕ್ಕಳು ಶಾಲ ಮತ್ತು
ಈಗ ರಮೇಶ್ ಗೌಡ.
ಓ ಸರಿ.
ಅಡ್ಡ ಹೆಸರೇನ್ರಿ? ರಮೇಶ್ ಗೌಡ ಮಂದೇವಾಲ.
ಸಂಗ್ರಾಣಿ ಕಲ್ಲಿನ ಉಸ್ಕಿನ ಚೀಲ ಮರಪ್ಪಣ್ಣ ಶಾರವಳ್ಳಿ ಚಪ್ಪಾಳೆ ಮುಖಾಂತರ ಯಾರು ಕೂಡ ಹಿಡಿಬೇಡ್ರಿ.
ಏ ಬರ್ಲಿ ಬರ್ಲಿ ಸಾಕ, ಹೋಗಿ ಹೊಡಿಬೇಡ್ರಿ, ತಡ್ರಿ, ಎತ್ತದ ಒಳಗ್ ಹೊಡ್ಯಾಕತ್ರಿ.
ಮರಪ್ಪಣ್ಣ ಶಾರವಳ್ಳಿ ಉಸ್ಕಿನ ಚೀಲ 2 ಕ್ವಿಂಟಲ್ ಬರಬ್ಬರಿ.
ಒಂದಾರು ಸತ್ತ ಇದ್ದಾರೆ ಸರಿಯಪ್ಪ, ನಮ್ಗ ಒಂದಾರು.
ಬರ್ಲೆ ಬರ್ಲೆ ಚಪ್ಪಾಳೆ ಬರ್ಲೆ, ಅಡೆ ಚಪ್ಪಾಳೆ ಅಡೆ ಅಡೆ 2 ಕ್ವಿಂಟಲ್ ಬರ್ಲೆ ಬರ್ಲೆ.
ಹೌದು ಹೌದಾ?
ಶ್ರೀ ಮಾಡಿ ಸಿದ್ದೇಶ್ವರ ಶ್ರೀ ಸಿದ್ದೇಶ್ವರ ಸಭಾ ಪೈಲ್ವಾನ್ ಮಾಜಿ ಪೈಲ್ವಾನ್ ಶೇಖಪ್ಪಣ್ಣ ಹಳ್ಳೂರ್
ಮಾಜಿ ಹಾಗೂ ಹಾಲಿ ಎರಡು.
ಹಳಿ ಎತ್ತ ಹಳದಾಗ ಹುಡಿದ್ರೆ ಬರ್ತ ಕಿತ್ಕೊಂಡ ಕೊಡು.
ಹಾ,
ಶೇಖಪ್ಪನ ಅಡೆ
ಹೌದಾ? ಹಾ, ಸಮಾಧಾನ.
190 ಕೆಜಿ ಅಡ್ಡಿಲ್ಲ.
ಹೌದು, ಸಮಾಧಾನ ಸಮಾಧಾನ ಸ್ವಲ್ಪ.
ಏನು ಕಮ್ಮಿ?
ಹೌದು, ಹೊಡ್ರಿ ಚಪ್ಪಾಳೆ ಹೊಡ್ರಿ.
100
ಏ ಅಣ್ಣ, ಏ ಅಣ್ಣ, ಮುಂದೆ ಸರಿ ಅಣ್ಣ.
ಸ್ಟೇಜ್ ಹತ್ರ ಬರ್ಬೇಕು. ಶಂಕರಪ್ಪ, ಮೈಕ್ ಸೆಟ್ ಶಂಕರಪ್ಪ, ಟೇಪಿನ ಅಂಗಡಿ ಶಂಕರಪ್ಪ. ಸಾವಕಾಶ ಸಾವಕಾಶ. ಹಾ, ಹೌದಾ? ಸಮಾಧಾನ ಸಮಾಧಾನ ಸಮಾಧಾನ.
ಬೇಡ.
ಹಗರಿ ಹತ್ತದ, ಹಗರಿ ಹತ್ತದ.
ಸಾವಕಾಶ ಸಾವಕಾಶ ಸಾವಕಾಶ. ಚಪ್ಪಾಳೆ ಚಪ್ಪಾಳೆ ಬರ್ಲೆ ಚಪ್ಪಾಳೆ. 100 ಯುವ ಮುಖಂಡರು ಇವರ ನೇತೃತ್ವದಲ್ಲಿ ಥಿಯೇಟರ್ ಕುಸ್ತಿ ಕಾರ್ಯಕ್ರಮ ನಡೀತದ.
ಹತ್ತ ಹುಲಿ.
ಸಭಾ ಶಾಂತರಾಗಬೇಕು. ಚೀಲ ಮ್ಯಾಲ ಬರ್ತಾರ ಅಟ್ಟೆ ದಾಳಿ ಮಾಡಬಾರ್ದು.
190 kg ಭಾರ. ಅಡೆ ಚಪ್ಪಾಳೆ ಚಪ್ಪಾಳೆ ಬಿಡಬೇಡ. ಸಾವಕಾಶ, ಸಮಾಧಾನ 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 ಸಮಾಧಾನ. ಹಾ, ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡಬೇಕು, ಚಪ್ಪಾಳೆ ಮುಖಾಂತರ. ಕೊನೆಯ ಘಟ್ಟ.
ಆಯ್ತು, ಹಂಗೆ ಕೂತಾರೆ ಹೇಳ್ರಿ ಈಗ. ಹಾ,
ಹುಲಿ.
ಸಮಾಧಾನ ಸಮಾಧಾನ, ಹೊಡಿಬೇಡ್ರಿ.
ಸಮಾಧಾನ ಸಮಾಧಾನ. ಅವಕಾಶ.
ಅಣ್ಣ ಕುಂಡ್ರೋಣ. ಏ ಅಣ್ಣಾಜಿ, ಅಣ್ಣ ಸರಿ ಆತ. ಏ ಅಣ್ಣ, ಅಣ್ಣ ಲೈವ್ ಇಟ್ಟಿನ ಸ್ವಲ್ಪ ಸರ್.
ಶ್ರೀ ಹಾರ್ಮೋನಿ ಸಿದ್ದೇಶ್ವರ, ಶ್ರೀ ಹಾರ್ಮೋನಿ ಸಿದ್ದೇಶ್ವರ. ಕಾರ್ಯಕ್ರಮದ ಕೊನೆಯ ಘಟ್ಟ.
ಚೀಲ ಎತ್ತುವ ಕಾರ್ಯಕ್ರಮದ ಕೊನೆಯ ಘಟ್ಟ.
ಹಾ, ಅದೇ ಇವತ್ತಿನ ಈ ಕಾರ್ಯಕ್ರಮದ ಕೊನೆಯ ಘಟ್ಟ.
ಹಿಂದೆ ಎದ್ ನಿಂದ್ರಿ ಚೀಲ, ಹಿಂದ ಹಿಂದ ಸೋಮಣ್ಣ ಎದ್ ನಿಂದ್ರ. ಎತ್ತಲ್ಲ ಎತ್ತಲ್ಲ.
ಇರ್ಲಿ ಇರ್ಲಿ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಇಲ್ಲ.
ಹಾ, ಇರ್ಲಿ. ಪ್ರಥಮ ಪ್ರಥಮ ಪ್ರಥಮ. ಕುಂದರ ಕುಂದರ, ಇನ್ನೂ ಒಂದು ಚಾನ್ಸ್ ಅದ. ಕುಂಟೇರಿ ಕುಂಟೇರಿ, ಇನ್ನೂ ಒಂದು ಚಾನ್ಸ್ ಅದ. ಕುಂದರಿ, ಅಲ್ಲೇ
ಈಗ
ಅವ್ರು ಇನ್ನೊಂದು ಚಾನ್ಸ್ ನೋಡಿ ಎದ್ದು ಬಿಡಮ್ಮ.
ದಯವಿಟ್ಟು
ಹಾ, ಕುಂದರಿ ಕುಂದರಿ, ದಯಮಾಡಿ.
ಈಗ.
ಇನ್ನೊಂದು ಚಾನ್ಸ್ ಕೊಡ್ತಾರೆ.